ಎಲ್ಲ ಆತ್ಮೀಯ ಬಂಧುಗಳು ಎಲ್ಲ ಇವತ್ತು ಬಂದು KSQUARE ಸ್ಮಾರ್ಟ್ ಸಿಟಿಯ ಉದ್ಘಾಟನಾ ಸಮಾರಂಭದಲ್ಲಿ ಎಲ್ಲರೂ ನಮ್ಮ ಆಮಂತ್ರಣಕ್ಕೆ ಒಗ್ಗೂಡಿ ಬಂದು ಎಲ್ಲರೂ ನಮಗೆ ಆಶೀರ್ವದಿಸಿದ್ದಾರೆ. ಇದೇ 21ನೇ ನವೆಂಬರ್ ಶುಕ್ರವಾರದಂದು ಎಲ್ಲ ಗಣ್ಯಾತಿ ಗಣ್ಯರು, ಹಾಗೆ ನಮ್ಮ ಸ್ನೇಹಿತರು, ಹಾಗೆ ನಮ್ಮ ರಿಯಲ್ ಎಸ್ಟೇಟ್ ಇನ್ವೆಸ್ಟರ್ಸ್ ಇರ್ಬೋದು, ಆಮೇಲೆ ನಮ್ಮ ಹಿತೈಷಿಗಳಿರ್ಬೋದು, ಸುಮಾರು ಡೆವಲಪರ್ಸ್ ಕೂಡ ಬಂದು ಚೇರ್ಮನ್ ಮತ್ತು MDಗಳು ಬಂದು ನಮಗೆ ಆಶೀರ್ವದಿಸಿದ್ದಾರೆ. ಅವರೆಲ್ಲರೂ ನಮಗೆ ಇನ್ನೂ ಉತ್ತಮ ರೀತಿಯಲ್ಲಿ ಸ್ಫೂರ್ತಿದಾಯಕವಾಗಿ ಮಾತುಗಳನ್ನಾಡಿ ಶ್ರೀಸಾಮಾನ್ಯರಿಗೆ ಕೈಗೆಟುಕುವ ಬೆಲೆಯಲ್ಲಿ ಸೈಟ್ಗಳನ್ನು ಕೊಡೋದಕ್ಕೆ ನಮ್ಗೆ ಇನ್ನೂ ಉತ್ತೇಜನ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಮ್ಮ KSQUARE ಸ್ಮಾರ್ಟ್ ಸಿಟಿಯ ಬಳಗದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು ಮೊದಲಿಗೆ. ಹಾಗೆಯೇ ಇವತ್ತು ತುಂಬ ಸಂತೋಷದ ದಿನ. ಇನ್ನೂ ಹಲವಾರು ಯೋಜನೆಗಳನ್ನು KSQUARE ಸ್ಮಾರ್ಟ್ ಸಿಟಿ ಇನ್ನೂ ಬಡಾವಣೆಗಳನ್ನು ನಾವು ಲಾಂಚ್ ಮಾಡೋದಿದ್ದೀವಿ. ಬಿಡದಿ ಕಡೆ ಇರ್ಬೋದು, ತುಮಕೂರು ಕಡೆ ಇರ್ಬೋದು, ನೆಲಮಂಗಲ, ಹಾಗೆಯೇ ಮೈಸೂರು, ಈ ಸುಮಾರು ಜಾಗಗಳಲ್ಲಿ ನಾವು ಯೋಜನೆಗಳನ್ನು ಮಾಡೋದಕ್ಕೆ ಬಯಸ್ತಾ ಇದ್ದೀವಿ. ಇದೇ ದಿನ 21ನೇ ತಾರೀಕು ನಾವು ಈ ಸಂಸ್ಥೆಯ ಇನ್ನೊಂದು ಹೊಸ ಕಚೇರಿಯ ಉದ್ಘಾಟನೆ. ಒಂದು ಮೊದಲನೇದಾಗಿ ನಮ್ಮದು ನಾಗರಬಾವಿಯಲ್ಲಿ ಕೂಡ ನಮ್ಮದು ಕಚೇರಿ ಇದೆ. ಇದು ಇನ್ನೊಂದು ಕಚೇರಿ. ಇಲ್ಲಿ ಎಲ್ಲ ಶ್ರೀಸಾಮಾನ್ಯರಿಗೆ ನಾವು ಉತ್ತಮ ರೀತಿಯಲ್ಲಿ ಯೋಜನೆಗಳನ್ನು ಲೀಗಲ್ ಇರ್ಬೋದು ಅಥವಾ ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು, ಎಲ್ಲ ಸರಿಯಾದ ರೀತಿಯಲ್ಲಿ ತಿಳಿಸಿ ನಾವು ಅವ್ರಿಗೆ ಸೈಟ್ಗಳನ್ನು ಮಾರಬೇಕು ಅಂತ ಅನ್ಕೋತಿದ್ದೀವಿ. ಹೇಗೆ ಹೇಳಬೇಕು ಅಂದರೆ, it's a common man desire to build a private residence ಅಂತ. ಅಂದರೆ ಅವರ ಸ್ವಂತ ಮನೆಯನ್ನು ತಮಗೆ ಅನುಕೂಲವಾದ ರೀತಿಯಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ ಸೈಟ್ಗಳನ್ನು ನಾವು ಕೊಡೋದಕ್ಕೆ ಬಯಸ್ತಾ ಇದ್ದೀವಿ. ಇವತ್ತು ಬಂದ ಎಲ್ಲ ಜನರು ನಮ್ಮನ್ನು ಬಂದು ಆಶೀರ್ವದಿಸಿದ್ದಾರೆ. ಫ್ಯಾಮಿಲಿ ಮೆಂಬರ್ಸು ಬಂದಿದ್ದರು, ಹಿತೈಷಿಗಳು, ಸ್ನೇಹಿತರು, ಹಾಗೆಯೇ ಡೆವಲಪರ್ಸ್ ಕೂಡ ಬಂದಿದ್ದಾರೆ. ನಮ್ಮ ಸಂಸ್ಥೆಯ ರೂವಾರಿಗಳಾದಂಥ ಕೃಷ್ಣಮೂರ್ತಿ ಸರ್ರು ಮತ್ತು ಸುಬ್ರಹ್ಮಣ್ಯ ಸರ್ರು ಮತ್ತು ನಾನು ಸುನಿಲ್ ಮತ್ತು ಕಿರಣ್ ಸರ್, ಡೈರೆಕ್ಟರ್ಸ್ ಆದಂಥ ಕಿರಣ್ ಮತ್ತು ಸತೀಶ್ ಸರ್ರು, ಇವರೆಲ್ಲರೂ ನಾವೆಲ್ಲ ಒಟ್ಟು ಗೂಡಿ ಒಂದು ವಿಷನ್ ಇಟ್ಕೊಂಡು ನಾವು ಈ ಸಂಸ್ಥೆಗಳನ್ನು ಕಟ್ಟಾಕಿರೋದು. ಮುಂದಿನ ದಿನಗಳಲ್ಲಿ ಉತ್ತಮ ರೀತಿಯ ಪ್ರಾಜೆಕ್ಟ್ಗಳು ಹೇಗಾಗತ್ತೆ ಅಂತ ಹೇಳಿದ್ರೆ, ಕೆಲವ್ರಿಗೆ ಸೈಟ್ ತೊಗೊಳೋದಕ್ಕೇ ಅವ್ರಿಗೆ ಕಷ್ಟ ಆಗ್ತಾ ಇರುತ್ತೆ. ಎಲ್ಲಿ ತೊಗೋಬೇಕು, ಯಾರು ಉತ್ತಮ ಡೆವಲಪರ್ಸ್ ಅಂತ ಗೊತ್ತಿರೋದಿಲ್ಲ. ನಮ್ಮ ಸಿಬ್ಬಂದಿ ವರ್ಗದವ್ರನ್ನ ಬಂದು ಭೇಟಿ ಆಗಿದ್ರೆ ಅವ್ರಿಗೆ ಏನಕ್ಕೆ ತೊಗೋಬೇಕು, ಯಾಕೆ ನಮ್ಮದು ಒಂದು ಕಾನ್ಸೆಪ್ಟನ್ನ ನಾನು ನಮ್ಮ ಟೀಮ್ ಅವ್ರಿಗೆ ಹೇಳ್ತಾ ಇರ್ತೀನಿ, don't convince the customer ಅಂತ, educate the customer. Educate ಮಾಡಿದಾಗ ಕ್ಲೈಂಟ್ಸ್ ತೊಗೋತಾರೆ. ಹೇಗೆ ಅಂದರೆ ನೀರಿನ ವಾಟರ್ ಟೇಬಲ್ ಹೇಗಿದೆ, ಕನೆಕ್ಟಿವಿಟಿ ಹೇಗಿದೆ, ಮತ್ತು ಹೇಗೆ ಮುಂದಿನ ದಿನಗಳಲ್ಲಿ ಇದು ಇನ್ವೆಸ್ಟ್ಮೆಂಟ್ಸು ದುಪ್ಪಟ್ಟಾಗುತ್ತೆ, ಮತ್ತು ಯಾಕೆ ತೊಗೋಬೇಕು ಇವತ್ತು, ಮುಂದೆ ವೆಯ್ಟ್ ಮಾಡಿದ್ರೆ ನನಗೆ ಎಷ್ಟು ನನಗೆ ಇನ್ನೂ ಜಾಸ್ತಿ ಹೊರೆ ಬೀಳುತ್ತೆ, ಇಂಥದ್ದೆಲ್ಲ ಕೂಡ ನಮಗೆ ಗ್ರಾಹಕರಿಗೆ ನಾವು ಎಜುಕೇಟ್ ಮಾಡಿದಾಗ ಅವ್ರು ನಮ್ಮನ್ನು ಟ್ರಸ್ಟ್ ವರ್ತಿ ಬ್ರ್ಯಾಂಡ್ ಅಂತೇಳಿ ನಮ್ಮ ಹತ್ರ ತಗೋತಾರೆ. ಅದೇ ಉತ್ತೇಜನದಿಂದನೇ ನಾವು KSQUARE SMARTCITY ಅಂತ 2 ವರ್ಷದಲ್ಲಿ 3 ಪ್ರಾಜೆಕ್ಟನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದೀವಿ. ಕಳೆದ 12 ವರ್ಷಗಳಲ್ಲಿ 12+ ಪ್ರಾಜೆಕ್ಟ್ಸನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಯಲಹಂಕ ಇರ್ಬೋದು, ಮತ್ತು ನೆಲಮಂಗಲ ಇರ್ಬೋದು, ಸೊಂಡೆಕೊಪ್ಪ ಹತ್ರ, ಮತ್ತು ಕುಂಬಳಗೋಡಲ್ಲಿ ಇಂಡಸ್ಟ್ರಿಯಲ್ ಲೇಔಟು, ಫಾರ್ಮ್ ಲ್ಯಾಂಡು ಘಾಟಿಯಲ್ಲಿ, ಹೀಗೆ ಹಲವಾರು ಪ್ರಾಜೆಕ್ಟ್ ಫಾರ್ಮ್ ಲ್ಯಾಂಡ್ಸು ಮಾಡಿದ್ದೀವಿ, ಇಂಡಸ್ಟ್ರಿಯಲ್ ಲೇಔಟ್ಸು ಮಾಡಿದ್ದೀವಿ, ರೆಸಿಡೆನ್ಷಿಯಲ್ ಪ್ಲಾಟ್ಸು ಕೂಡ ಮಾಡಿದ್ದೀವಿ. KSQUARE SMARTCITY ವತಿಯಿಂದ ಇವತ್ತು ಯಾರ್ಯಾರು ಬಂದಿದ್ರು ಎಲ್ಲ ಜನರು, ಕೆಲವರಿಗೆ ಮಾತಾಡ್ಸ್ಲಿಕ್ಕಾಗಲಿಲ್ಲ, ಅವರೆಲ್ಲರೂ ಇನ್ನೊಂದಿನ ನಮ್ಮ ಹತ್ರ ಬಂದು ಭೇಟಿಯಾಗಿ ಮಾತಾಡಲಿ. ಇವತ್ತು ಯಾಕಂದರೆ ತುಂಬ ಜನ ಬಂದಿದ್ದರಿಂದ ನಾವು ಹೇಗೆ ಅವ್ರಿಗೆ ಸ್ಪಂದಿಸ್ತೀವಿ ಅಂತ ಗೊತ್ತಾಗಲಿಲ್ಲ. ಯಾರಾದ್ರೂ ಏನಾದರೂ ಬೇಜಾರಾಗಿದ್ರೆ ಅದಕ್ಕೂ ಕೂಡ ಕ್ಷಮೆ ಇರಲಿ, ನಾವು ಸರಿಯಾಗಿ ಮಾತಾಡಿಸ್ಲಿಲ್ಲ ಅಂದರೆ. ನಿಮ್ಗೆಲ್ಲರೂ ನಮಗೆ ಹಾರೈಸಿದ್ದೀರಾ. ಮುಂದಿನ ದಿನದಲ್ಲಿ ಇದೇ ಕೆಲಸಗಳನ್ನು, ಒಳ್ಳೆ ಕೆಲಸಗಳನ್ನು ಮುಂದುವರಿಸಿ ಒಳ್ಳೆಯ ಪ್ರಾಜೆಕ್ಟ್ಗಳನ್ನು ಕೊಡೋದಕ್ಕೆ ನಾವೆಲ್ಲ ಎರಡೂ ಸಂಸ್ಥೆ ಕೂಡ KSQUARE ಮತ್ತು ಸ್ಮಾರ್ಟ್ ಸಿಟಿ ಸಿದ್ಧವಾಗಿದ್ದೀವಿ. We will definitely not compete with the market. ಹೆಂಗೆ ಅಂದರೆ ನಮ್ಮ ಕಾನ್ಸೆಪ್ಟೇ ಒಂಥರ ವಿಭಿನ್ನವಾಗಿ ಮಾಡಬೇಕು ಅಂತ ನಾವು ಮಾತಾಡ್ಕೊಂಡಿರೋದು. We will not compete with the market, we will speak the requirement of the client and we will deliver what client wants. Rate ಜಾಸ್ತಿ ಆಗಿದೆ ಅಂತ ಇನ್ನೂ ರೇಟ್ ಜಾಸ್ತಿ ಮಾಡುವಂಥದ್ದಲ್ಲ, ಉತ್ತಮ ಪ್ರಾಡಕ್ಟನ್ನು ಕೊಟ್ಟು ಅಟ್ ಅಫೋರ್ಡಬಲ್ ಪ್ರೈಸ್ ಅನ್ನೋದು ಟ್ಯಾಗ್ಲೈನಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಜೆಕ್ಟ್ಸ್ ಮಾಡ್ತೀವಿ. ತಮ್ಮೆಲ್ಲ ಸಹಕಾರ ಇರಲಿ. ಯಾರ್ಯಾರು ಬಂದು ಹೋಗಿದ್ದೀರೋ, ಆಶೀರ್ವಾದ ಮಾಡಿದ್ದೀರೋ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರು ನಮಗೆ ಇನ್ನೂ ಶಕ್ತಿ ಕೊಟ್ಟರೆ ಇನ್ನೂ ಒಳ್ಳೆಯ ಪ್ರಾಜೆಕ್ಟ್ಸನ್ನು ಕೊಡ್ತೀವಿ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ಯಾರ್ಯಾರು ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಇವತ್ತು ಎಲ್ಲ ಗೆಸ್ಟ್ಗಳು ಬಂದಾಗ ಅವ್ರಿಗೆಲ್ಲರಿಗೂ ಫೆಲಿಸಿಟೇಟ್ ಮಾಡಿದಾಗ ಅವರೆಲ್ಲರನ್ನು ಮಾಡಿದಂಥ ಕಾರ್ಯಗಳು ಮತ್ತು ಊಟಕ್ಕೆ ಕರ್ಕೊಂಡೋಗಿದ್ದಂಥ ನಮ್ಮ ಎಲ್ಲ ಕರ್ಕೊಂಡೋಗಿ ಅವ್ರನ್ನಲ್ಲಿ ಬಿಟ್ಟು ಮನೆಯ ವಾತಾವರಣವನ್ನು ಸೃಷ್ಟಿ ಮಾಡಿದರು. ಅವ್ರಿಗೆಲ್ಲರೂ ಕೂಡ ನಾನು ಸಂಸ್ಥೆಯ ಸಂಸ್ಥಾಪಕರ ವತಿಯಿಂದ ಅವ್ರಿಗೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತೀನಿ, ಧನ್ಯವಾದಗಳನ್ನು ತಿಳಿಸ್ತೀನಿ.